ಇತ್ತೀಚೆಗೆ ನೀವೊಂದು ಸ್ಟೇಟ್ಮೆಂಟ್ ಕೊಟ್ರಿ, ಗೋಧ್ರಾ ರೀತಿಯ ಮತ್ತೊಂದು ಇನ್ಸಿಡೆಂಟು ನಡೆಯೋ ಸಾಧ್ಯತೆ ಇದೆ ಅಂತ.
ಇದು ರಾಜಕೀಯ ಕಾರ್ಯಕ್ರಮ ಆಗುವಾಗ ಜಗದ್ಗುರು ಶಂಕರಾಚಾರ್ಯಗಳು, ಅದರಲ್ಲಿ ಇಬ್ಬರು ಶಂಕರಾಚಾರ್ಯರು, ಎಲ್ಲ ಶಂಕರಾಚಾರ್ಯ ಅಂತ ನಾನು ಹೇಳಲ್ಲ, ಕೆಲವು ಶಂಕರಾಚಾರ್ಯರು ಹೇಳಿದ್ದಾರೆ ಇದು ಧಾರ್ಮಿಕ ಸ್ಥಿತಿಗತಿಗಳನ್ನ ನೋಡಿ ಇವ್ರು ಮಾಡ್ತಾ ಇಲ್ಲ, ವಿಧಿವಿಧಾನಗಳಿಂದ ದೂರ ಇದೆ, ಇದೆ ವಿಧಿವಿಧಾನಗಳ ಮೂಲಕ ಮಾಡ್ತಾ ಇಲ್ಲ, ಇದು ರಾಜಕೀಯ ಪ್ರೇರಿತ ಕಾರ್ಯಕ್ರಮ ಆಗಿರೋದ್ರಿಂದ ರಾಜಕೀಯ ಪ್ರೇರಿತ ಕಾರ್ಯಕ್ರಮ ಅದು ಏನು ಬೇಕಾದ್ರೂ ಆಗುತ್ತೆ.
ವಿಧಿವಿಧಾನಗಳಿಂದ,
ಯಾಕಂದರೆ ಗೋಧ್ರಾ ಆಗಿದ್ದ ಘಟನೆ ಇದರಲ್ಲಿ ಅಯೋಧ್ಯೆಯಿಂದ ಕಾರ್ ಸೇವಕರು ವಾಪಸ್
ಅಂದರೆ ನಿಮ್ಮದು ಇದು ಅಜಂಪ್ಷನ್ ಇದು, ಅಂದರೆ ನಿಮಗೆ ಯಾವುದೇ ಇಂಟೆಲಿಜೆನ್ಸ್ ವರದಿ ಆ ಥರದ್ದಲ್ಲಿ ಹೇಳಿದ್ದಲ್ಲ.
ಅಸಂಪ್ಷನ್ನು. ಯಾಕಂದರೆ ಭಾರತೀಯ ಜನತಾ ಪಾರ್ಟಿಯ ಖ್ಯಾತೆ ನಾವು ನೋಡಿದ್ದೀವಿ, ಎಲ್ಲೋದ್ರೇನು ಅವರು ಹುಡುಕೋದೇ ಪಾಳು ಬಿದ್ದಿದ್ದು ಮ ಮಸೀದಿ, ಪಾಳು ಬಿದ್ದಿದ್ದು ಸ್ಮಶಾನ, ಅದೇ ರಾಜಕೀಯ ಅವ್ರದ್ದು. ಏನು ಬೇಕಾದರೂ ಮಾಡ್ಬೋದು ಓಟ್ ತಗೊಳ್ಳೋಕ್ಕೆ. ಫುಲ್ ಪುಲ್ವಾಮಾ ನಾನು ಹೇಳಿದ್ದಲ್ಲ, ಸತ್ಯಪಾಲ್ ಮಲ್ಲಿಕ್ ಜಮ್ಮು ಕಾಶ್ಮೀರದ ಗವರ್ನರ್ ಹೇಳಿದ್ರಲ್ಲ ಇದು ಆಗಿದೆ ಅಂಥೇಳಿ. ಅದೇ ಥರ ನಾನು ಗುಜರಾತಲ್ಲಿ ನಾಲ್ಕೂವರೆ ವರ್ಷ ಇದ್ದವನು ನಾನು. ಅಲ್ಲಿ ಗೋಧ್ರಾದಲ್ಲಿ ನಡೆದ ಕಾರಣಗಳೇನು ಅನ್ನೋದು ನನಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಆದ್ದರಿಂದ ನಾನು ಹೇಳಿದ್ದು, ಯಾರು ಅಯೋಧ್ಯೆಗೆ ಭಕ್ತಾದಿಗಳು ಹೋಗ್ತಾರೆ ಅವ್ರಿಗೆ ಸಂಪೂರ್ಣವಾದ ರಕ್ಷಣೆ ಕೊಡಬೇಕು ಅಂತೇಳಿ. ಅದನ್ನು ಮಾಧ್ಯಮದವರು ಭಾರತೀಯ ಜನತಾ ಪಾರ್ಟಿ ತಿರುಗಿಸಿ ಹೇಳಿದ್ರು. ನಾನು ಹೇಳಿದ್ದು ಆ ಥರ ಘಟನೆಗಳಾಗಬಾರ್ದು. ಯಾರು ಭಕ್ತರು ಅಥವಾ ಅಂಧಭಕ್ತರು ಅಯೋಧ್ಯೆಗೆ ಹೋಗ್ತಾರೆ ರಾಮನ ದರ್ಶನಕ್ಕೆ, ಅವ್ರಿಗೆ ಸಂಪೂರ್ಣವಾದ ರಕ್ಷಣೆ ಕೊಡಬೇಕು ಅಂತ. ಅಂದರೆ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಅನ್ನೋದು ತಪ್ಪಾ? ಭಾರತೀಯ ಜನತಾ ಪಾರ್ಟಿಯವ್ರ ಪ್ರಕಾರ ನಾನು ಹೇಳಿರೋದು ಹಿಂದೂಗಳಿಗೆ ರಕ್ಷಣೆ ಕೊಡೋದು ತಪ್ಪು ಅಂತ ಹೇಳ್ತಾ ಇದ್ದಾರೆ ಅವರು. ಅದಕ್ಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು.
ನಿಮ್ಮ
ನಾನು ಹೇಳಿದ್ದು ಯಾವ ಅಂಧಭಕ್ತರು ಭಕ್ತರು ಅಯೋಧ್ಯೆಗೆ ಹೋಗ್ತಾರೆ ಅವ್ರಿಗೆ ಸಂಪೂರ್ಣವಾದ ರಕ್ಷಣೆ ಕೊಡಬೇಕು ಸರ್ಕಾರಗಳು. ತಪ್ಪೇನಿದೆ ಅದರಲ್ಲಿ? ಅದನ್ನು ತಿರುಗಿಸಿ ತಿರುಚಿ ಹೇಳ್ತಕ್ಕಂಥವ್ರು ಇವರು ಹಿಂದೂ ವಿರೋಧಿಗಳು, ಭಾರತೀಯ ಜನತಾ ಪಾರ್ಟಿಯವರು. ಮತ್ತೆಲ್ಲ ಕೂಗುಮಾರಿಗಳು ಲೈನಾಗಿ ಕೂಗಿದ್ರು ನನ್ನ ಮೇಲೆ. ಯಾರೋ ಒಬ್ಬರು ಮಂಪರು ಪರೀಕ್ಷೆ ಮಾಡಬೇಕು ಅಂದರು, ಅರೆಸ್ಟ್ ಮಾಡಬೇಕು ಅಂದರು.
ಹ್ಞೂ ಅರೆಸ್ಟ್ ಮಾಡ್ಬೇಕಂತ ಹೇಳಿದ್ರು.
ಮಂಪರು ಪರೀಕ್ಷೆಗೆ ನಾನು ತಯಾರು. ಅದು ಏನು ಒಳ್ಳೆ ಒಂದು ರೂಮ್ ವಾರ್ಡಲ್ಲಿ ಮಾಡೋವಂಥದ್ದಲ್ಲ, ಪಬ್ಲಿಕ್ಕಲ್ಲಿ ಟಿ ವಿಗಳ ಮಾಧ್ಯಮದ ಮಧ್ಯದಲ್ಲಿ ನಂದು ಆ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನ ಮಂಪರು ಪರೀಕ್ಷೆ ಮಾಡಲಿ, ಎಲ್ಲ ಹೊರಗಡೆ ಬರುತ್ತೆ.
ಪ್ರಸಕ್ತ ಕಾಂಗ್ರೆಸ್ಸಲ್ಲಿ ಬಿ ಕೆ ಹರಿಪ್ರಸಾದ್ ಅವರ ಸ್ಥಾನಮಾನ ಏನು?
ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ.
ಅದು ಆರಂಭದಿಂದಲೂ ಇದ್ದೀರಿ, ಕೊನೆ ಕೊನೆವರೆಗೂ ಇರ್ತೀರಿ, ಪ್ರಾಯಶಃ ಪ್ರಾಯಶಃ ಕೊನೆವರೆಗೂ ಇರ್ತೀರಿ.
ಹಾಂ, ಆರಾಮದಿಲ್ಲ ಇರ್ತೀನಿ. ಅದು ಅದಕ್ಕೆ ಅದಕ್ಕೆ ಅದಕ್ಕಿಂತ ಪೋ ಹಾಂ ಕಡೆಯವ್ರಿಗೆ ಇರ್ತೀನಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಅದಕ್ಕಿಂತ ಶಕ್ತಿಯುತವಾದ ಹುದ್ದೆ ಯಾವುದೂ ಇಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಅನ್ನೋದು. ಮುಕ್ತವಾಗಿ ಮಾತಾಡ್ತಕ್ಕಂಥ ಶಕ್ತಿನೂ ಇದೆ, ಧೈರ್ಯನೂ ಇದೆ, ಅನ್ಯಾಯದ ವಿರುದ್ಧ ಮಾತಾಡೋಕ್ಕೂ ಧೈರ್ಯ ಇದೆ, ಪಕ್ಷಪಾತ ಭೇದ ಭಾವ ಆದಾಗಲೂ ಮಾತಾಡೋಕ್ಕೆ ಶಕ್ತಿ ಇದೆ. ಯಾರಾದರೂ ಬಂದು ದಬ್ಬಾಳಿಕೆ ಮಾಡ್ತೀವಿ ಅಂದರೆ ಅದಕ್ಕೂ ಸಹ ಉತ್ತರ ಕೊಡೋ ಧೈರ್ಯ ಇದೆ. ಆದ್ದರಿಂದ ಗು ಮೂಲೆ ಗುಂಪು ಕಡೆ ಗುಂಪು ಅಂತ ಯಾರಿಗೆ ಭಯ ಇದೆ ನೋಡಿ, ನಾವೆಲ್ಲಿ ಮೂಲೆ ಗುಂಪು ಆಗೋಗ್ಬಿಡ್ತೀವಿ ಅಂತ ಅವ್ರು ಅನ್ಸ್ಕೊಂಡಿರ್ಬೋದು. ಆದ್ದರಿಂದ ಅದಕ್ಕೆ ಅದಕ್ಕೆಲ್ಲ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ.
ಬಿ ಜೆ ಪಿ ಸಂಸದ ಅನಂತಕುಮಾರ್ ಹೆಗಡೆ ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಭಟ್ಕಳಲ್ಲಿ ಇರುವಂತಹ ಒಂದು ಮಸೀದಿಯನ್ನು ಕೂಡ ನಾವು ಕೆಡವ್ತೀವಿ ಅಂತ
ಸರ್ಕಾರ ನಿದ್ದೆ ಮಾಡ್ತಾ ಇದೆಯೋ ಏನು ಮಾಡ್ತಾ ಇದೆಯೋ ಗೊತ್ತಿಲ್ಲ ನನಗೆ. ತತ್ಕ್ಷಣವೇ ಅವ್ರ ಸುಪ್ರೀಂ ಕೋರ್ಟ್ದು ಡೈರೆಕ್ಷನ್ಸ್ ಇದೆ, ಯಾರಾದರೂ ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ತತ್ಕ್ಷಣವೇ ಎಫ್ ಐ ಆರ್ ಮಾಡಬೇಕು ಅಂಥೇಳಿ. ಇನ್ನೂ ಎಫ್ ಐ ಆರ್ ಮಾಡಿಲ್ದಿರೋದು ನೋಡಿದಾಗ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದನ್ನ ಪ್ರಶ್ನೆ. ನಾನು ಅದಕ್ಕೆ ನಮ್ಮ ಮೊದಲು ಹೇಳಿದ್ದು, ನಮಗೆ ನಮಗೆ ಅಸುರಕ್ಷತೆ ಇರೋದ್ರಿಂದ ಕೆಲವು ಸಮುದಾಯದವರು ನಮ್ಮ ಜೊತೆ
ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಪೊಲೀಸರು ಕ್ರಮ ತಗೊಳ್ತಾರೆ, ಅಗತ್ಯ ಬಿದ್ದರೆ ಅರೆಸ್ಟ್ ಮಾಡ್ತಾರೆ ಅಂತ.
ಮಾಡಬೇಕು ಮಾಡಬೇಕು. ಗೃಹ ಸಚಿವರ ಪ್ರಶ್ನೆ ಅಲ್ಲ ಇದು. ಆ ರೀತಿಯ ಒಂದು ಹೇಳಿಕೆಗಳು ಕೊಟ್ಟಾಗ ಮುಖ್ಯಮಂತ್ರಿಗಳು ಮುತುವರ್ಜಿ ವಹಿಸಿ ಕ್ರಮ ತೆಗೆದುಕೊಳ್ಬೇಕು, ತತ್ಕ್ಷಣ ಎಫ್ ಐ ಆರ್ ಆಗಬೇಕು. ಅಲ್ಲಿ ನೋಡಿದ್ರೆ ಕಲ್ಲಡ್ಕ ಪ್ರಭಾಕರನ್ ಬಗ್ಗೆ ಅವಹೇಳನ ಮಾಡ್ತಕ್ಕಂಥ ಪ್ರಚೋದನಕಾರಿ ಭಾಷಣ ಮಾಡಿದ ಅವ್ರ ಮೇಲೆ ಎಫ್ ಐ ಆರ್ ಆಗೋದಿಲ್ಲ. ಇವರು ಬ ಲೋಕಸಭಾ ಸದಸ್ಯರು ಆ ಮಸೀದಿನ ಕೆಡುತ್ತಿ ಅಂತಾರೆ, ಅವ್ರ ಮೇಲೆ ಎಫ್ ಐ ಆರ್ ಆಗೋದಿಲ್ಲ. ನಮ್ಮ ಸರ್ಕಾರಕ್ಕೆ ಬಂದ ಪ್ರಯೋಜನ ಏನು?
ಸೊ ಅಂದರೆ ಕಾನೂನು ಸುವ್ಯವಸ್ಥೆ ಕೂಡ ಇಲ್ಲಿ.
ಯಾವುದೇ ಮುಲಾಜಿಲ್ಲದೆ ಮಾಡಬೇಕು. ಯಾಕಂದರೆ ಇವತ್ತೇನಾದರೂ ಸರ್ಕಾರ ಇದ್ದರೆ ಆ ಒಂದು ಅಲ್ಪಸಂಖ್ಯಾತರು ಮತ್ತು ದಲಿತರ ಮುಲಾಜಿಂದ ಇರ್ತಕ್ಕಂಥ ಸರ್ಕಾರ. ನಾವು ಭಾರತೀಯ ಜನತಾ ಪಾರ್ಟಿನ ಅಂಕಿಅಂಶಗಳು ನೋಡಿದಾಗ ನಾವು ಸೋಲಿಸಿಲ್ಲ. ಜನರು ಅವರ ನೋವಿಗೆ ತಡಿಲಾರದೆ ನಮ್ಮನ್ನು ಇವ್ರು ಬಂದರೆ ಸ್ವಲ್ಪ ನಮಗೆ ರಕ್ಷಣೆ ಇರುತ್ತೆ ಅಂತ ಮಾಡಿದ್ದಾರೆ. ಆ ಅವರ ನಂಬಿಕೆ ಹುಸಿ ಆಗಬಾರ್ದು ಅನ್ನೋದಿದ್ದರೆ ತತ್ಕ್ಷಣ ಎಫ್ ಐ ಆರ್ ಆಗಬೇಕು.